ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಾಡು ಕಂಡಂತಹ ಶ್ರೇಷ್ಠ ಅವಧೂತ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಜೀವನ ಚರಿತ್ರೆಯ ಮುಂದುವರಿದ ಭಾಗವನ್ನು ನಾನು ಹೇಳ್ತೇನೆ. ಈ ನಾಡಿನೊಳಗೆ 5 ಜನ ನಾಗಲಿಂಗ ಮಹಾಸ್ವಾಮಿಗಳು ಅವತರಿಸಿ ತಮ್ಮ ತಮ್ಮ ಲೀಲೆಗಳನ್ನು ಮಾಡಿದಾರ ಅಂತ ಹೇಳಿ ಹೇಳಿದ್ದೆ. ಆ ಎಲ್ಲ ನಾಗಲಿಂಗ ಮಹಾಸ್ವಾಮಿಗಳಲ್ಲಿ ವಿಶೇಷವಾದಂತಹ ಮಹಿಮಾ ಪುರುಷ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಕಾಳಿಕಾದೇವಿಯ ಅಂಶದಿಂದ ಜನಿಸಿದಂತಹ ವರಪುತ್ರ. ಎಷ್ಟು ಅದ್ಭುತ ಲೀಲೆಗಳು ಅಂತಂದ್ರೆ ಹೇಳ್ಕೊಂತ ಹೋದ್ರೆ ಮೈ ರೋಮಾಂಚನ ಆಗ್ತತಿ. ಅಂತಹ ಅದ್ಭುತವಾದ ಚರಿತ್ರ ಪುರುಷ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು. ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಒಂದು ದಿವಸ ರೋಣ ತಾಲೂಕಿನ ನಿಡಗುಂದಿ ಗ್ರಾಮದ ಕಡೆ ಬರ್ತಾ ಇದ್ರು. ಈ ನಿಡಗುಂದಿ ಅನ್ನುವಂಥದ್ದು ನೋಡ್ರಿ, ಬಿಜಾಪುರ ಭಾಗದೊಳಗೆ ಒಂದು ನಿಡಗುಂದಿ ಅಂತ ಹೇಳಿ ಒಂದು ಊರದ. ಈಗ ನಾನು ಹೇಳ್ತಿರೋದು ರೋಣದ ಹತ್ತಿರ ಇರುವಂತಹ ನಿಡಗುಂದಿ. ಈ ನಿಡಗುಂದಿ ಗ್ರಾಮದೊಳಗೆ ರಹೀಮಾ ಅನ್ನುವಂತಹ ಒಬ್ಬ ಮುಸ್ಲಿಂ ವ್ಯಕ್ತಿ, ಹೆಸರಿನ ಮ್ಯಾಗ ನಿಮ್ಗೆ ಅರ್ಥ ಆಗ್ತೈತಿ. ರಹೀಮಾ ಅನ್ನುವಂತಹ ವ್ಯಕ್ತಿ ನೋಡ್ರಿ, ಬಹಳ ನಿಷ್ಠಾವಂತ, ಧರ್ಮದ ಪರವಾಗಿ ತನ್ನ ಕಾಯಕವನ್ನ ಮಾಡ್ಕೊಂತ ತನ್ನ ದಿನಚರಿಯನ್ನ ಮುಂದುವರಿಸ್ತಾ ಇದ್ದ. ಅವನಿಗೆ ಹೆಂಗಾಗಿತ್ತು ಅಂತಂದ್ರ ಬಡತನ ಬಹಳ ಇತ್ತು. ಯಾಕಂದ್ರ ರಹೀಮ್ಗ ಮನೆ ತುಂಬಾ ಮಕ್ಕಳು, ಇಂಥವ್ರೊಳಗ ಅತಿ ಕಿರಿಯನಾದವನೇ ಯಾರು ಅಂತಂದ್ರ ಅವನ ಮಗ ರಹೀಮನ ಮಗ ರಶೀದ.
ರಹೀಮನ ಕೆಲಸ ಏನು ಅಂತಂದ್ರ ದಿನಾಲು ದಿನಾಲು ತನ್ನ ಕಟ್ಟಿಗೆ ವ್ಯಾಪಾರವನ್ನ ಮಾಡ್ತಿದ್ದ. ಕಾಡಿಗೆ ಹೋಗೋದು, ಕಟ್ಟಿಗೆ ಎಲ್ಲ ಕಡ್ಕೊಂಡು ಬರೋದು, ಊರಾಗ ಅವನನ್ನ ತಂದ ಮಾರೋದು. ಈ ಕಟ್ಟಿಗೆ ಮಾರಿದ ದಿವಸ ಏನು ಹಣ ಬರ್ತೈತಿ ಅದೇ ಹಣ ಆ ಹೊತ್ತಿನ ಊಟ. ಅಂದ್ರ ಅಷ್ಟು ಬಡತನ. ಯಾವ ದಿವಸ ಕಟ್ಟಿಗೆ ಮಾರೋದಿಲ್ಲ ಆ ದಿವಸ ಅವರಿಗೆ ಊಟ ಇಲ್ಲ, ಎಷ್ಟು ಬಡತನ ಇತ್ತು. ಹೆಣ್ಮಕ್ಳು ಅಷ್ಟೇ ಇದ್ರು, ಗಂಡು ಹುಡುಗರು ಅಷ್ಟೇ ಇದ್ರು. ಹೀಗಿದ್ದಾಗ ರಶೀದ ಅನ್ನುವಂತಹ ಒಬ್ಬ ಮಗ, ಲಾಸ್ಟ್ನೇದವ್ ನೋಡ್ರಿ ರಶೀದ, ಮನೆಯೊಳಗ ಬಹಳ ಬಡತನ ಇತ್ತು. ಹೀಗಿದ್ದಾಗ ಮಗನ್ನೂ ಕೂಡ ಕಟ್ಟಿಗೆ ಕಡಿಲಾಕ ಕಳಿಸ್ತಿದ್ದ. ಅದರಲ್ಲಿ ಸ್ವಲ್ಪ ಜನ ಏನಪ್ಪಾ ಅಂತಂದ್ರ ಹೆಣ್ಮಕ್ಳು ಮನ್ಯಾಗಿರೋರು ನೋಡ್ರಿ, ಪಾಪ ಅವ್ರು ಏನ್ ಮಾಡೋರು, ಗಂಡು ಹುಡುಗರ ಕೆಲಸ ಮಾಡೋರು. ಹಿಂಗಾಗಿ ಎಲ್ಲರದ ಕೆಲಸ ಏನಂತಂದ್ರ ಕಾಡಿಗೆ ಹೋಗೋದು, ಕಟ್ಟಿಗೆ ಕಡಿಯೋದು. ರಶೀದ ಇವನ ಕಿರಿ ಮಗ, ಬಾಲಕ ಕಟ್ಟಿಗೆ ಕಡಿಲಾಕ ಕಾಡಿಗೆ ಹೋಗಿತ್ತು. ಪಾಪ ರಶೀದ ಕಟ್ಟಿಗೆ ಎಲ್ಲ ಕಡ್ಕೊಂಡು ಬಂದು ತಲೆ ಮ್ಯಾಗ ಇಟ್ಕೊಂಡ ಬರ್ಲಾತಿತ್ತು ಪಾಪ ಕೂಸ. ನೋಡ್ರಿ, ಬಿರು ಬಿಸಿಲು, ಬ್ಯಾಸಿಗೆ ಟೈಮ್ ಆಗಿತ್ತು, ಬಿರು ಬಿಸಿಲು, ಬಹಳಷ್ಟು ಸೆಕೆ. ಸೂರ್ಯ ನೆತ್ತಿ ಮ್ಯಾಗ ಬಂದು ಚರ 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 ಸುಡ್ತಿತ್ತು ತಲೆಯೆಲ್ಲ. ಆದರೂ ರಶೀದ ಕಟ್ಟಿಗೆ ಕಡಬೇಕು, ಯಾಕಂದ್ರ ಅದನ್ನ ಹೋಗಿ ಅವ್ರ ಅಪ್ಪಗೆ ಕೊಟ್ಟು ಅವರಪ್ಪ ಆ ಕಟ್ಟಿಗೆಯನ್ನ ಮಾರಿ ಮನ್ಯಾಗ ಊಟ ಮಾಡ್ಬೇಕು. ಬ್ಯಾರೆ ಹಾದಿನೇ ಇಲ್ಲ, ಊಟಕ್ಕೆ ಮಾರ್ಗೋಪಾಯ ಏನೂ ಇಲ್ಲ. ಈ ಕಟ್ಟಿಗೆ ವ್ಯಾಪಾರಿನೇ ಒಂದು ಅವರಿಗೆ ಅದು ದಾರಿ. ಹೀಗಿದ್ದಾಗ ರಶೀದ ಕಟ್ಟಿಗೆಯನ್ನ ಕಡದು ತಲೆ ಮ್ಯಾಗ ಇಟ್ಕೊಂಡು ರಸ್ತೆ ಉದ್ದಕ್ಕೆ ಬರ್ಲಾತಿತ್ತು. ಹೀಗಿದ್ದಾಗ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಕುದುರೆಯನ್ನ ಏರಿ ಇವನ್ ಹಿಂದಿಂದ ಬರ್ಲಿಕ್ಕತ್ತಿದ್ರು ಅವರು. ಇವನ್ ಹಿಂದಿಂದ ಹಿಂದಿಂದ ಬಂದಾಗ ಬಿರು ಬಿಸಿಲಿನ ಝಳಕ್ಕ ರಶೀದನ ತಲೆ ಸುಟ್ಟು ಸುಟ್ಟು ಬಿಸಿಲಾಗ ಅಕಡೊಮ್ಮಿ ಇಕಡೊಮ್ಮಿ ಅಕಡೊಮ್ಮಿ ಇಕಡೊಮ್ಮಿ ಓಲಾಡ್ಲಕತ್ತಿತ್ತು ಹುಡುಗ. ಓಲಾಡ್ತಾ ಓಲಾಡ್ತಾ ಏನಪ್ಪಾ ಅಂತಂದ್ರ ಕಟ್ಟಿಗೆ ತಲೆ ಮ್ಯಾಗಿಂದ ರಪ್ಪತ್ತ ಬಿತ್ತು, ಹುಡುಗ ಕುಸದ್ ಬಿದ್ದು ಬಿಡ್ತು. ಬಿಸಿಲಿನ ಝಳಕ್ ತಲೆ ಸುತ್ತ ಬಂದು ಬಿದ್ದು ಬಿಡ್ತು. ನವಲ್ಗುಂದ ನಾಗಲಿಂಗ ಜೋರ್ ಇವನ್ ಹಿಂದಿಂದ ಇದ್ರು ನೋಡ್ರಿ, ಚಕ್ಕತ ತಮ್ಮ ಕುದುರೆ ಮ್ಯಾಗಿಂದ ತಳಗ ಜಿಗದ್ರು. ಜಿಗಿದ್ರು, ರಶೀದನ ಕೈ ಹಿಡಿದ್ರು. ಯಾಕೋ ಯಾಕೋ ತಮ್ಮ, ಯಾಕೆ ಬಿದ್ದೇವು ಯಾಕೆ ಬಿದ್ದೇವು?
ಇಲ್ರಿ, ಬಿಸಿಲು ಭಾಳ ಇತ್ತು, ತ್ರಾಸ ಆಗ್ಲಕತ್ತೈತ್ರಿ, ಬಿದ್ದೇನ್ರಿ ಅಪ್ಪಾರ ಆತ. ಹುಡುಗ ಅಂದ, ರಶೀದ್ ಅಂದ, ಸರಿ ಆಯ್ತು, ಏಳು ಏಳು, ಮತ್ ನಿನ್ನ ಕಾಲದು ನೋಸ್ತಿರ್ಬೇಕು, ಒಂದು ಕೆಲಸ ಮಾಡಂದ್ರ ಅವ್ರು ನಾಗಲಿಂಗ ಮಹಾಸ್ವಾಮಿ. ಏನ್ರಿ, ಏನ್ ಮಾಡ್ಲಿ? ನೀನು ಈ ಕುದುರೆ ಮ್ಯಾಗ ಏರ್ಕೊಂಡಂದ್ರು. ಹುಡುಗ ಗಾಬರಿ ಆಯ್ತು. ಅಲ್ರಿ, ಇದು ನಿಮ್ಮ ಕುದುರೆ, ನೀವ್ ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಅಂಥದ್ರೊಳಗೆ ನೀವು ಕೆಳಗಿಳದು ನಿಲ್ಲೋದು, ನಾನು ಕುದುರೆ ಮ್ಯಾಗ ಕುಂಡೋದು ಇದು ಸರಿ ಅಲ್ರಿ, ಬ್ಯಾಡ್ರಿ ಅಂದ ಹುಡುಗ. ನಾನು ಹೇಳ್ದಷ್ಟು ಕೇಳ್ತೀವೋ ಇಲ್ಲೋ ಅಂದ್ರು ಇವ್ರು. ಯಾಕಂದ್ರೆ ಇವ್ರ ಮಾತಿನ ವರಸೆನೇ ಬೇರೆ. ನಾಗಲಿಂಗ ಮಹಾಸ್ವಾಮಿಗಳ ಚರಿತ್ರೆಗಳನ್ನ ನಾನು ಹೇಳಿದ್ದು ಕೇಳಿದ್ರೆ ನೀವು ಅದು ಬಹಳ ವಿರಾಟ್ ರೂಪ ಅವ್ರದ್ದು. ನಾಗಲಿಂಗ ಸ್ವಾಮಿಗಳದ್ದು ಬಹಳ ವಿರಾಟ್ ರೂಪ. ಅವರ ಮಾತುಗಳು ಅಷ್ಟೇ ಕಠೋರ, ನಿಷ್ಠೂರ, ಅಷ್ಟೇ ಮಾತ್ರ ಹೃದಯ ಮನಸ್ಸು. ಸಿಟ್ಟು ಬಂತು ಅಂದ್ರೆ ಕಣ್ಣಿನೊಳಗೆ ಕಾಳಿ ಅವತಾರ ತೋರಿಸ್ಬಿಡೋರು. ಅಷ್ಟು ವಿರಾಟ್ ರೂಪ ನಾಗಲಿಂಗ ಮಹಾಸ್ವಾಮಿಗಳು. ಅವರ ಲೀಲೆಗಳನ್ನು ಒಂದೊಂದು ಕೇಳ್ತಾ ಹೋದ್ರೆ ಮೈ ಜುಮ್ಮನಿಸ್ತದೆ. ಅಂಥ ಅದ್ಭುತ ಲೀಲಾ ಪುರುಷ ಅವರು. ಹೀಗಿದ್ದಾಗ ಕುದುರೆ ಮ್ಯಾಗ ಕುಂಡ ಅಂತ ಏನ್ ಅಂದ್ರು ಹುಡುಗ ವಾಲ್ಯ ವಾಲ್ಯ ಕುಂಡತ್ಯೋ ಏನಂತ ಹೇಳಿ ಸಿಟ್ಟಿಗೇರಿಬಿಟ್ರು ನಾಗಲಿಂಗ ಮಹಾಸ್ವಾಮಿ. ಇನ್ನ ಕುಂಡಲಿಲ್ಲ ಕುದುರೆ ಮ್ಯಾಲಂದ್ರ ಮತ್ ಇವ್ರು ಏನ್ರ ಮಾಡಿ ಗಿಡ್ಯಾರ ಬಾ ಅಂದಂಗ ಹುಡುಗ ಏನ್ ಮಾಡ್ತು, ಒಲ್ಲದ ಮನಸ್ಸಿನಿಂದ ಆಯ್ತ್ರಿ ಅಂತ ಹೇಳಿ ಕುದುರೆ ಮ್ಯಾಗ ಏರ್ ಕೂತು. ಕುದುರೆ ಮ್ಯಾಗ ಏರ್ ಕೂತು ಹುಡುಗ ಅನ್ಲಕತ್ತ, ಅಲ್ರಿ ಕುದುರೆ ಮ್ಯಾಗ ಏರ್ ಕೂತ್ನಿ ಕರೆ ನಾ ಹಂಗ ಮನಿಗ್ ಹೋಗೋದು ಆಗುದಿಲ್ಲ, ಈ ಕಟ್ಟಿಗೆ ಹೊರಿ ನಾನು ತಗೊಂಡ್ ಹೋಗ್ಬೇಕು, ಇದನ್ನ ನಮ್ಮ ಅಪ್ಪಗ ಕೊಡ್ಬೇಕು, ಅವ ಅದನ್ನ ಮಾರಿ ಬಂದ ದುಡ್ಡಿನಿಂದ ನಮ್ಮ ಮನಿ ನಡಿತೈತಿ, ಮತ್ತ ಕಟ್ಟಿಗೆ ಹೊರಿ ಒಯ್ಬೇಕಾಕೈತ್ರಿ, ಮತ್ತ ನಾ ಕುದುರೆ ಮ್ಯಾಗ ಕುಂಡೋದು ಬ್ಯಾಡ್ರಿ ಅಂತ ಹೇಳಿ ಅನ್ನೋದು ಮ್ಯಾಕ್ ಕೂತ್ ಹುಡುಗ. ನೀ ಏನೋ ವಿಚಾರ ಮಾಡ್ಬೇಡೋ, ಆ ಕಟ್ಟಿಗೆ ಹೊರಿ ಜವಾಬ್ದಾರಿ ಎಲ್ಲ ನಂದ ಅಂದ್ಬಿಟ್ಟ ನಾಗಲಿಂಗ ಮಹಾಸ್ವಾಮಿ. ನೀನ್ ಏನೋ ವಿಚಾರ ಮಾಡಬೇಡ, ಕಟ್ಟಿಗೆ ಜವಾಬ್ದಾರಿ ಎಲ್ಲ ನನಗ್ ಬಿಡು ಅಂತ ಅಂದ್ಕೂಡ್ಲೆ ಏನ್ ಮಾಡ್ತಾರೋ ಏನು ಅಂದಂಗ ಹುಡುಗ ನೋಡ್ಲಾತಿತ್ತು. ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಅಷ್ಟು ದೊಡ್ಡ ಕಟ್ಟಿಗೆ ಹೊರಿ ಬಿದ್ದಿತ್ತು, ಅದನ್ನ ತಗೊಂಡು ತಮ್ಮ ತಲೆ ಮ್ಯಾಗ ಇಟ್ಕೊಂಡ್ರು ಅವ್ರು. ಹುಡುಗ ವಿಚಲಿತ ಆಯ್ತದು. ಯಾಕ್ರಿ ಅಪ್ಪಾರ, ಯಾಕ್ರಿ ನೀವ್ಯಾಕೆ ಇದನ್ನ ತಲೆ ಮ್ಯಾಗ ಇಟ್ಕೊಂಡ್ರಿ, ಇಟ್ಕೋಬ್ಯಾಡ್ರಿ ಬಿಡ್ರಿ, ಇದು ನನ್ನ ಕೆಲಸ, ನನ್ನ ಕೆಲಸ ನಾನು ಮಾಡ್ಬೇಕಾದ್ರೆ ನೀವ್ಯಾಕೆ ಇದನ್ನ ಇಟ್ಕೊಂಡ್ರಿ ಅಪ್ಪಾರ, ಬ್ಯಾಡ್ರಿ ಅಂತ ಹೇಳೋರು. ನೀ ಸುಮ್ಮ ಕೊಂಡು ನಿನಗ ಕಟ್ಟಿಗೆ ಹೊರಿ ಊರಾಗ ತಗೊಂಡ್ ಹೋಗ್ಬೇಕಿಲ್ಲ, ನಾನು ಅದನ್ನ ತಗೊಂಡ್ ಬರ್ತನೋ, ನೀನು ಕುದುರೆ ಮ್ಯಾಗ ಕೂತು ಊರಾಗ ಹೋಗು. ಕುದುರೆ ಮ್ಯಾಗ ಕೂತು ಊರಾಗ ಹೋಗುದು ನೋಡ್ರೆ ಜನ ಬೈದ್ಗಿದಾರ್ರಿ, ನಮ್ಮ ಅಪ್ಪ ನೋಡಿದ್ರು ಬೈತಾನೋ, ಹಿಂಗೆಲ್ಲ ಇದು ನಮಗ ಅಲ್ಲ, ಇದು ನಾವ್ ಅಷ್ಟ ಆ ಯೋಗ್ಯತೆ ನಮಗಿಲ್ಲ, ಬ್ಯಾಡ ನಾ ಹುಡುಗ, ನೀ ಸುಮ್ಮ ಕೂಡುದಷ್ಟ ಮಾಡು ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಆ ಕುದುರೆ ಡುಬ್ಬಿ ಮ್ಯಾಗ ಒಂದ್ ಜರ ಚಪ್ಪರಿಸ್ರು, ಒಂದು ಪಡದ್ರು. ಆಯ್ತು, ನಾಗಲಿಂಗ ಸ್ವಾಮಿಗಳ ಸ್ಪರ್ಶ ಜ್ಞಾನ ಆಯ್ತು, ಕುದುರೆ ಮುಂದೆ ಹೊಂಟಿತು. ಹಿಂದ ನಾಗಲಿಂಗ ಸ್ವಾಮಿಗಳು ನೋಡ್ರಿ ಕಟ್ಟಿಗೆ ಹೊರೆಯನ್ನು ತಮ್ಮ ತಲೆ ಮ್ಯಾಗ ಇಟ್ಕೊಂಡು ಆ ಕುದುರೆ ಹಿಂದೆ ಹೊಂಟ್ರು.
ಕುದುರೆಯಿಂದ ಹೊಂಟ್ರು. ಊರಾನ ಮಂದಿ ಊರ್ ಸಮೀಪ ಬಂದಂಗ ಕುದುರೆ ಮ್ಯಾಗ ಊರಾನ ಮಂದಿ ಎಲ್ಲ ನೋಡೋರ್ ಇದನ್ನ ನೋಡಿ, ಅಯ್ಯ ಇದೇನಿದು ಸಾಬರ ಮಗ ಕುದುರೆ ಮ್ಯಾಗ ಕೂತಾನಲ್ಲ ಅಂತ ಹೇಳಿ, ಇವನಿಗೇನ ಅಂತ ದೊಡ್ಡದು ಒಲಿಬಾರದು ಒಲಿತು, ಏನ ಲಕ್ಷ್ಮಿ ಯಾವ ರೀತಿ ಒಲದಳು ಏನೋ ಇವಂಗ ಕುದುರೆ ಮ್ಯಾಗ ಕೂತ್ ಬರ್ಲಾತನ್ಲ ಅಂತ ಹೇಳಿ. ಹಿಂದ ನಾಗಲಿಂಗ ಮಹಾಸ್ವಾಮಿಗಳದಾರ, ಅದ್ರ ಪರಿವಿಲ್ಲ ಅವರಿಗೆ, ಮುಂದೆ ಕುದುರೆ ಕಾಣ್ಲಾಕತ್ತೈತಿ. ಸಾಬ್ರ ಮಗ ಕುದುರೆ ಮ್ಯಾಗ ಕೂತಾನ, ಸಾಬ್ರ ಮಗ ಕುದುರೆ ಮ್ಯಾಗ ಕೂತಾನ ಅಂತ ಹಿಂಗ ಸುದ್ದಿ ಊರಾಗ. ಕುದುರೆ ಮ್ಯಾಗ ಕೂತು ಹಂಗ ಅದು ಬಂತು, ನಿಡಗುಂದಿ ಊರಾಗ ಬಂತು. ನಿಡಗುಂದಿ ಊರಾಗ ನೋಡ್ರಿ, ಒಳಗ ಊರಾಗ ಅದು ಚಾವಡಿ ಇತ್ತು. ಚಾವಡಿ ಒಳಗ ಕುಲಕರ್ಣಿಯಾರು, ಜಗೀರ್ದಾರರು ಅವ್ರ ಇವ್ರೆಲ್ಲ ಕುಂತು ಮಾತಾಡ್ಕೊಂತ ಕುಂತಿದ್ರು. ಒಳಗ ಕುದುರೆ ಮುಂದ್ ಬಂತದ. ಕುದುರೆ ಮುಂದ್ ಬಂತು. ಸಾಬ್ರ ಮಗ ಏನಪ್ಪಾ ಕುದುರೆ ಮ್ಯಾಗ ಕುಂತ ಬರ್ಲಾಕತ್ತಿಲ್ಲ, ಏನು ದೈವ ಕುಲಾಶಿ ಐತಿ ನಿನಗ ಅಂತ ಹೇಳಿ ಜನ ಮಾತಾಡೋದು ಒಳಗಿದ್ದ ಅವ್ರಿಗೆ, ಕುಲಕರ್ಣಿಯಾರಿಗೆ ಮತ್ತು ಜಾಗೀರ್ದಾರಿಗೆ ಕಿವಿ ಕೇಳಿಸ್ಲಾಯ್ತದ. ಅಲ್ಲೇ ಕಿಟಕಿಯಾಗಿಂದ ಏನ್ ನಡ್ದೈತಿ ಏನ್ ನಡ್ದೈತಿ ಅಂತ ಹೇಳಿ ನೋಡಾಕತ್ತಿದ್ರು. ಹಿಂದ ನಾಗಲಿಂಗ ಸ್ವಾಮಿಗಳು ಬಂದವ್ರ ಆ ಕಟ್ಟಿಗೆ ಹೊರಿ ಏನು ತಲೆ ಮ್ಯಾಗಿತ್ತು ಅದನ್ನ ಚಾವಡಿ ಕಟ್ಟಿ ಮ್ಯಾಗ ರಪ್ಪತ ಒಗದ್ ಬಿಟ್ರು. ರಪ್ಪತ ಏನೋ ಒಗದ್ರು, ಅವಾಜ್ ಬತ್ತು. ಒಳಗಿಂದ ಜಾಗೀರ್ದಾರ ಕುಲಕರ್ಣಿಯಾರು ಓಡೋಡಿ ಬಂದ್ರು. ಅವರಿಗೆ ಗೊತ್ತಿತ್ತು ನಾಗಲಿಂಗ ಮಹಾಸ್ವಾಮಿಗಳು ಯಾರು, ಅವ್ರದ್ದು ಪವಾಡ ಏನು, ಅವ್ರ ಶಕ್ತಿ ಅಂತದ್ದೇನು ಅವ್ರು ತಿಳ್ಕೊಂಡಿದ್ರು. ಅವಾಗ ಓಹೋ ನಾಗಲಿಂಗ ಮಹಾಸ್ವಾಮಿಗಳು ನಮ್ಮ ಊರಿಗೆ ಬಂದಾರ, ನಮ್ಮದು ಬಹಳ ದೈವ, ನಿಮ್ಮಂತ ಮಹಾಪುರುಷರು ಬರೋದು ನಮ್ಮ ದೈವ, ಏನು ಏನು ಈ ಸಾಬರ ಮಗನ ಮ್ಯಾಗ ಕುಣಿಸಿದಿರಿ, ನೀವು ಕಟ್ಟಿಗೆ ಹೊರಿ ತಗೊಂಡು ಬಂದರಿ, ಎಂತ ವಿಚಿತ್ರ ಇದು, ಏನ್ ಲೀಲೆ, ಇದರಿಂದ ನಮಗೆ ಏನು ತಿಳಿಸಲಾಕ್ ಹೊಂಟೇರಿ ನೀವು, ನೀವು ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳನ್ನ ಅವರೆಲ್ಲ ಕೇಳ್ಕೊಂಡ್ರು, ಕೈ ಮುಗಿದು ನಿಂತರು. ಅವಾಗ ನೋಡ್ರಿ ಕರುಣಾಮಯಿ ನಾಗಲಿಂಗ ಮಹಾಸ್ವಾಮಿಗಳಂತಾರ, ಬಹಳ ಚಂದ ಅಂತಾರ. ಈಗೇನ ಕುಂತಾನಲ್ಲ ಈ ಹುಡುಗ, ಮುಂದೊಂದು ದಿವಸ ಕುದುರೆ ಮ್ಯಾಗ ಅಡ್ಡಾಡುವಂತಹ ಕಾಲ ಬರ್ತೈತಿ, ಕುದುರೆ ಮ್ಯಾಗ ಕುಂತ ಅಡ್ಡಾಡುವಂತಹ ಕಾಲ ಬರ್ತೈತಿ. ನೀವೇನು ಚಾವಡ್ಯಾಗ ಕುಂತಿರಲ್ಲ ಕುಲಕರ್ಣ್ಯಾರ ಜಾಗೀರ್ದಾರ, ನಿಮ್ಮ ಮ್ಯಾಗಿನ ಸಾಹೇಬ ಇವ್ ಆಗತಾನೋ ಅಂತ ಹೇಳಿ ಅದನ್ನೊಂದು ದ್ವಂದ್ವಾರ್ಥದ ಮಾತುಗಳನ್ನು ಹೇಳಿಬಿಟ್ರು. ನಿಮ್ಮ ಮ್ಯಾಗಿನ ಸಾಹೇಬ ಆಗ್ತಾನಿವ ಅಂತ ಹೇಳಿ. ಆಯ್ತಪ್ಪಾರ, ಆಯ್ತು, ಬಹಳ ಒಳ್ಳೇದಾಯ್ತು ನೋಡ್ರಿ. ಅವ್ರೇನ್ ಹಿಂಗ ದುಃಖಿಸ್ಲಿಲ್ಲ, ನಮ್ಮ ಮ್ಯಾಗಿನ ಸಾಹೇಬ್ ಇವ ಹೆಂಗ ಆತಾನ ಅಂತ ಹೇಳಿ ಮರು ಮಾತಾಡ್ಲಿಲ್ಲ. ಯಾಕಂದ್ರ ನಾಗಲಿಂಗ ಸ್ವಾಮಿಗಳ ಮಾತಂದ್ರ ಮಾತು ವೇದ ವಾಕ್ಯ ಇದ್ದಂಗದು. ಅವ್ರಿಗೆ ಗೊತ್ತಿತ್ತು ಇವ್ರ ಶಕ್ತಿಯನ್ನ ಅರ್ತಿದ್ರು ಅವರು.
ಹೀಗಾಗಿ ಆಯ್ತ್ರಿ ಅಪ್ಪಾರ, ತಾವು ಹೇಳಿದಂಗ ಆಗಲಿ, ಇವನು ಒಳ್ಳೆ ವ್ಯಕ್ತಿ ಆಗಲಿ, ನಮ್ಮ ಮೇಲಿನ ಅಧಿಕಾರಿಯಾಗಿ ಬರಲಿ ಅಂತ ಹೇಳಿ ಅವರು ಕೂಡ ಆಸೆ ಪಟ್ರು. ಆಗ್ಲಿ, ಆ ಹುಡುಗ ಸರ್ಕಾರಿ ನೌಕರಿ ಹತ್ತದತಿ, ಅದಕ್ಕೆ ಏನೇನು ವ್ಯವಸ್ಥೆ ಬೇಕು ಅದನ್ನೆಲ್ಲ ನೀವ ಮುಂದೆ ನಿಂತ ಮಾಡ್ತೀರಿ ಅಂತ ಹೇಳಿ ಅಷ್ಟು ಅಂದ. ನಾಗಲಿಂಗ ಮಹಾಸ್ವಾಮಿ ಆ ಕುದುರೆ ಮೇಲೆ ಕುಂತಂತ ಹುಡುಗನನ್ನ ಕೆಳಗಿಳಿಸಿದ್ರು. ರಶೀದ, ಇನ್ನ ನಿನ್ನ ದೈವ ತೆಗಿದ್ ತಗೋ ಮಗನ ಅಂತ ಹೇಳಿ ಅಂದವ್ರ ಚಕ್ಕತ ತಾವು ಕುದುರೆ ಮ್ಯಾಗ ಏರಿ ಕುಂತ್ರು. ಕ್ಷಣ ಮಾತ್ರದಲ್ಲಿ ಕುದುರೆ ಮ್ಯಾಗ ಕುಂತು ಸ್ಪೀಡ್ ಹಂಗೆ ಹೋಗ್ಬಿಟ್ರು ಅವ್ರು. ಎಲ್ಲಿ ಹೋದ್ರು ಏನೋ ಒಟ್ಟು ಹೋಗ್ಬಿಟ್ರು. ಅವರ ಮಾತಿನ ಆಣತಿ ಅಂತ ನೋಡ್ರಿ, ಆ ಜಾಗೀರ್ದಾರರು ಕುಲಕರ್ಣಿಯರು ಏನ್ ಮಾಡಿರು, ಆ ರಶೀದನಿಗೆ ನೀನ್ ಏನೇನು ಸಾಲಿ ಕಲ್ತಿದಪ್ಪ ಏನೇನು ಎಲ್ಲ ಏನಪ್ಪಾ ಅಂತಂದ್ರ ವಿಚಾರ ಮಾಡಕತ್ತಿದ್ರು. ಅಷ್ಟೊತ್ತಿಗಾಗಲೇ ಅವರ ಕಚೇರಿಗೆ ಒಂದು ಲಕೋಟೆ ಬಂತು. ನಮಗ ಒಬ್ಬ ಅಧಿಕಾರಿ ನೇಮಕ ಮಾಡೋರಿದ್ದೇವೆ, ವಿದ್ಯಾವಂತ ಒಬ್ಬ ಹುಡುಗನ ಏನಪ್ಪಾ ಅಂದ್ರ ನೇಮಕ ಮಾಡೋರಿದ್ದೇವೆ, ಅದರ ಸಿದ್ಧತೆ ನೀವು ಮಾಡ್ಕೋರಿ, ಯಾರು ಇದ್ರ ಹೇಳ್ರಿ ಅಂತ ಹೇಳಿ. ಆಯ್ತು, ನಾಗಲಿಂಗ ಮಹಾಸ್ವಾಮಿಗಳು ಅದೇ ಹೇಳಿ ಹೋಗಿದ್ದಾರಲ್ರಿ, ಅದೇ ಅವ್ರ ಮಾತು ಹೇಳಿದ್ರು. ಆಯ್ತು, ಒಳ್ಳೆ ಹುಡುಗದ್ದಾನ, ಶಿಕ್ಷಣವನ್ನ ಕಲ್ತಾನ, ಬಹಳ ನಯ ನಾಜೂಕಿನಿಂದ ಕೂಡಿದಂತಹ ವ್ಯಕ್ತಿ ಇದ್ದಾನ, ಆಯ್ತು ಇವನನ್ನ ಕೆಲಸಕ್ಕೆ ತಗೊಳ್ಳೋಣ ಅಂತ ಹೇಳಿ ಅವನ ಹೆಸರು ಅದು ಇದೆಲ್ಲ ಬರೆದು ಬ್ರಿಟಿಷ್ ಅಧಿಕಾರಿಗಳ, ಅದು ಟೈಮ್ ನೋಡ್ರಿ, ಆಗಿನ ಟೈಮ್ದಾಗೆಲ್ಲ ಬ್ರಿಟಿಷ್ ಅಧಿಕಾರಿಗಳಿದ್ರು. ಆಯ್ತಂತ ಹೇಳಿ ಅವನ ಮಾಹಿತಿಯನ್ನ ಅಧಿಕಾರಿಗೆ ಕಳಿಸ್ಕೊಟ್ರು. ಅಧಿಕಾರಿಗೆ ಕಳಿಸ್ಕೊಟ್ಟ ನಂತರ ನೋಡ್ರಿ, ಮತ್ತೊಂದು ಕೆಲವೇ ದಿವಸಗಳಲ್ಲಿ ಕಳೀತು, ಮತ್ತೊಂದು ಲಕೋಟೆ ಬಂತು. ಆಯ್ತು, ರಶೀದನನ್ನ ಏನಪ್ಪಾ ಅಂತಂದ್ರ ಉನ್ನತ ಅಧಿಕಾರಿಯನ್ನಾಗಿ ಮಾಡಿದ್ದೇವೆ, ಇನ್ನು ಸಂಪೂರ್ಣವಾಗಿ ಈ ಊರಿನ ಜವಾಬ್ದಾರಿ ಎಲ್ಲ ರಶೀದ ನೋಡ್ಕೊಂತಾನ, ಅದ್ರ ಜೊತೆ ಸುತ್ತಮುತ್ತಲ ಹಳ್ಳಿಗಳ ಉಸ್ತುವಾರಿಗೂ ರಶೀದನೇ ಅಧಿಕಾರಿ ಆಗಿರ್ತಾನ ಅನ್ನೋದನ್ನ ಬರೆದು ಕಳಿಸಿದ್ರು ಅವ್ರು ಬ್ರಿಟಿಷ್ ಅಧಿಕಾರಿಗಳು. ನೋಡ್ರಿ, ಅವರ ಅಧಿಕಾರ ಏನ ಅವ್ರು ಕೊಟ್ಟರು, ಅದರಂತೆ ಬ್ರಿಟಿಷ್ ಅಧಿಕಾರಿಗಳು ರಶೀದನಿಗೆ ಒಂದು ಕುದುರೆಯನ್ನ ಕೊಟ್ಟರು. ಕುದುರೆ ಮ್ಯಾಗ ಕುಂತ ಎಲ್ಲಾ ಊರುಗಳನ್ನ ಏನಪ್ಪಾ ಅಂತಂದ್ರ ವೀಕ್ಷಣೆ ಮಾಡಿ ಆ ಕೆಲಸದ ವರದಿಯನ್ನ ಒಪ್ಪಿಸುವಂತ ಕಾರ್ಯ ರಶೀದನಿಗೆ ಬಂತು, ಸರ್ಕಾರಿ ಹುದ್ದೆ ಬಂತು. ನೋಡ್ರಿ, ನಾಗಲಿಂಗ ಮಹಾಸ್ವಾಮಿಗಳು ಏನು ಮಾತ್ರಿ ಅವ್ರದ್ದು, ಅವ್ರ ಮಾತಂದ್ರ ಮಾತು. ಈಗ ಅವರೆಲ್ಲ ಅಂತವ್ರನ್ನ ನಾವು ಈಗ ಕಾಣ್ಲಿಕ್ಕೆ ಆಗುದಿಲ್ಲ. ಆದ್ರ ಹೋಗ್ರಿ ನವಲಗುಂದಕ್ಕ, ಅವರನ್ನ ಒಮ್ಮೆ ಚಂದಂಗೆ ಗದ್ದಿಗೆಯಲ್ಲಿ ಏನೈತಿ ಅದನ್ನ ನೋಡ್ರಿ, ಕಣ್ತುಂಬ್ಕೋರಿ. ಮನಸ್ಸಿನೊಳಗಿದ್ದ ಮಾತನ್ನ ಆ ಗುರುವಿನ ಪಾದದ ಮ್ಯಾಗ ಇಟ್ಟು ನೋಡ್ರಿ, ಗುರುವಿನ ಪಾದದ ಮ್ಯಾಗ ಇಟ್ಟು ನೋಡ್ರಿ. ನಮ್ಮ ಭಕ್ತಿಗೆ ಎಷ್ಟು ಕೊಡ್ಬೇಕಲ್ಲ ಅಷ್ಟ ಗುರು ಕೊಟ್ಟ ಕೊಡ್ತಾನ. ಅದು ನಮ್ಮ ನಮ್ಮ ಭಕ್ತಿಗೆ, ನಮ್ಮ ನಮ್ಮ ಕರ್ಮಕ್ಕೆ ತಕ್ಕಂತೆ ಅವನು ಕೊಟ್ಟ ಕೊಡ್ತಾನ. ಅಷ್ಟು ಶಕ್ತಿ ಸ್ಥಳ ನವಲಗುಂದ. ಬಹಳ ಅದ್ಭುತವಾದ ನಾಗಲಿಂಗ ಸ್ವಾಮಿಗಳ ಮಠ ಅದು.
ನೋಡ್ರಿ, ಅವರಪ್ಪ ಏನ ಆ ಕಟ್ಟಿಗೆಯನ್ನ ಮಾರ್ತಿದ್ದ, ಮಗ ದೊಡ್ಡ ಹುದ್ದೆಯನ್ನ ಅಲಂಕರಿಸಿದ ನೋಡಿ ನಾಗಲಿಂಗ ಮಹಾಸ್ವಾಮಿಗಳನ್ನ ಮನದೊಳಗೆ ನೆನಿತಿದ್ದ. ನಾಗಲಿಂಗ ಮಹಾಸ್ವಾಮಿಗಳನ್ನ ಮನದಲ್ಲಿ ನೆನೆದು ನಾವು ಏನು ಊಟ ಮಾಡ್ತೀವಲ್ಲ ಇದೆಲ್ಲವೂ ನಾಗಲಿಂಗ ಮಹಾಸ್ವಾಮಿಯ ಪ್ರಸಾದ, ಅಲ್ಲಾನ ರೂಪದಲ್ಲೇ ನಾಗಲಿಂಗ ಮಹಾಸ್ವಾಮಿ ಬಂದ್ಬಿಟ್ಟಲ್ಲ ಅಂತ ಹೇಳಿ ನೆನೆಸ್ತಿದ್ದ ಆ ರಶೀದನ ಅಪ್ಪ ರಹೀಮ. ರಶೀದನ ಅಪ್ಪ ರಹೀಮ. ನೋಡ್ರಿ, ಎಂತಹ ನೋಡ್ರಿ, ಇಲ್ಲಿ ಜಾತೀಯತೆ ಅಂತ ಎಲ್ಲಿ ಬರ್ತೈತಿ, ಎಲ್ಲಿ ಏನಪ್ಪಾ ಅಂತಂದ್ರ ಧರ್ಮ ಇರ್ತೈತಿ ನೋಡ್ರಿ. ಅದನ್ನ ನೀವು ಸ್ವಲ್ಪ ವಿಚಾರ ಮಾಡಬೇಕು. ಗುರು ಇದ್ದಾವ ಯಾವುದೂ ಜಾತಿ ಮತ್ತು ಪಂಥಗಳಿಗೆ ಸಿಲುಕಿದವ ಅಲ್ಲ. ಅವನಿಗೆ ಈ ಲೋಕವೇ ಮನೆ, ನಾವೆಲ್ಲರೂ ಅವನಿಗೆ ಸಂಬಂಧಿಕರೇ. ನಾಗಲಿಂಗ ಸ್ವಾಮಿ ಮಠದೊಳಗೆ ನೋಡ್ರಿ ನೀವು, ಕ್ರಿಶ್ಚಿಯನ್ನರ ಬೈಬಲ್ ಇದೆ, ಮುಸ್ಲಿಮರ ಪಂಜಾಗಳಿವೆ, ಎಲ್ಲವುಗಳನ್ನ ಅಲ್ಲಿ ನಾಗಲಿಂಗ ಸ್ವಾಮಿ ಮಠದೊಳಗೆ ನೋಡ್ಬೋದು ನೀವು. ಎಲ್ಲವುಗಳಿಗೆ ಪೂಜೆ ನೆರವೇರ್ತೈತಿ ಅಲ್ಲಿ ಆ ಮಠದೊಳಗೆ, ಎಲ್ಲವುಗಳಿಗೆ ಪೂಜೆ ನೆರವೇರ್ತೈತಿ. ಹಿಂಗ ವಸುಧೈವ ಕುಟುಂಬಕಂ ಅಂತ ಏನ ಆ ಕೃಷ್ಣ ಹೇಳಿ ಹೋಗಿದ್ದಲ್ಲ, ವಸುಧೈವ ಕುಟುಂಬಕಂ ಅಂತ ಏನು ಕೃಷ್ಣ ಹೇಳಿ ಹೋಗಿದ್ದಲ್ಲ, ಅಂಥದನ್ನ ಎಲ್ಲ ಗುರು ಪರಂಪರೆಯ ಜನ ಅದನ್ನ ಪಾಲಿಸ್ತಾ ಬಂದ್ರು. ಎಲ್ಲ ಗುರು ಪರಂಪರೆಯ ಜನ ಪಾಲಿಸ್ತಾ ಬಂದ್ರು. ಅಂಥವರಲ್ಲೇ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಅಗ್ರಗಣ್ಯರು, ಅಗ್ರಗಣ್ಯರು. ಅವರಾಗಿರ್ಬೋದು, ತಿಂತಣಿ ಮೌನೇಶ್ವರ ಸ್ವಾಮಿಗಳಾಗಿರ್ಬೋದು, ಗದ್ದನಕೇರಿ ಮಳೆರಾಜೇಂದ್ರ ಮಹಾಸ್ವಾಮಿಗಳು ಆಗಿರ್ಬೋದು, ಹೊಳೆ ಆಲೂರಿನ ಎಚ್ಚರೇಶ್ವರ ಮಹಾಸ್ವಾಮಿಗಳು ಆಗಿರ್ಬೋದು, ಯಾರು ಬಸವಣ್ಣನವರಿಂದ ಹಿಡ್ಕೋರಿ, ಎಲ್ಲ ಜಾತೀಯತೆಯನ್ನ ಅಳಿಸ್ಲಿಕ್ಕೆ ಎಷ್ಟು ಶರಣರು ತಮ್ಮ ತನು ಮನ ಧನವನ್ನ ಸಮರ್ಪಣೆ ಮಾಡಿದ್ದಾರೆ ಈ ನಾಡಿಗೆ. ಅವ್ರನ್ನೆಲ್ಲ ನಾವು ನೆನಿಬೇಕಲ್ರಿ, ನೆನಿಬೇಕಲ್ಲ. ಈ ಸಂಪೂರ್ಣವಾದ ಚರಿತೆಯನ್ನ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಆ ಚರಣಗಳ ಮೇಲೆ ನಾನಿದನ್ನ ಸಮರ್ಪಿಸಿ ಮುಂದಿನ ಕಥೆಯನ್ನ ನಾನು ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ತಮಗೆ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.